ಮಕ್ಕಳೇ, ಇದು ಸೆಕೆಂಡ್ ವಿಡಿಯೋ ಮಾಡ್ತಾ ಇದ್ದೀನಿ. 2 ಮಾರ್ಕಿನ ಪ್ರಶ್ನೆ ಇದರಲ್ಲಿ ಇರ್ತದೆ. 2 ಮಾರ್ಕಿನ ಪ್ರಶ್ನೆಯಲ್ಲಿ ಮೊದಲನೇದು ಕೇಳಿದರೆ 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ. ಇದು ತುಂಬ ರಿಪೀಟ್ ಆಗಿರುವಂಥ ಕ್ವಶನ್. ಇದು ಬರ್ತದೆ, ಅಥವಾ ಬರೀ √5 ಅಲ್ವಾ, ಆ ರೀತಿಯ ಕ್ವಶನ್ಸ್ ಸಹ ಬರ್ತದೆ. ಆಗ ನೀವೇನು ಮಾಡಬೇಕಂತ ಹೇಳಿದ್ರೆ ಮಕ್ಕಳೇ, ಇದನ್ನು ಬರೆದು ಕಲಿಯದಿದ್ದರೆ ನಿಮಗೆ ಖಂಡಿತ ಬರಲ್ಲ. ಈ √5 ಮತ್ತು √3, √2 ಇಂತಹ ಪ್ರಶ್ನೆಗಳು ಬರ್ತದೆ. √2 ಮತ್ತು √7, √8 ಈ ಥರ ಪ್ರಶ್ನೆಗಳು ಸಾಧಿಸಿಂದ ಬರ್ತದೆ. ಇದೊಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳ್ತಾರೆ. ಇಲ್ಲಿ ಈ ಕ್ಲಾಸ್ನಲ್ಲಿ ತುಂಬ ಇಂಪಾರ್ಟೆಂಟ್. ಅದು 3 ಮಾರ್ಕಿಗೆ ಕೇಳಿದರೆ, ಇದು 2 ಮಾರ್ಕಿಗೆ ಕೇಳಿದ್ದಾರೆ. ಈಗ ಈ ಇದರಲ್ಲಿ ನಮಗೆ 2 ಮಾರ್ಕಿಗೆ. ಈಗ 3 + √5 ನಾವು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೊಳ್ಳೋಣ. ಅರ್ಥ ಆಯ್ತಲ್ಲ? ಅವರು ನಾವು ಊಹಿಸ್ಕೊಳ್ಳೋದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಫಸ್ಟ್ ಬರ್ಕೊಳ್ಳೋಣ. ಆಗ ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರ್ತದೆ? ಭಾಗಲಬ್ಧ ಸಂಖ್ಯೆ ಯಾವಾಗಲೂ ಪಿ ಬೈ ಕ್ಯೂ ರೂಪದಲ್ಲಿರ್ತದೆ. ಆಗ 3 + √5 equal to P by Q. P ಮತ್ತು ಕ್ಯೂ ಯಾವುದಕ್ಕೆ ಸೇರಿದೆ? ಝೆಡ್ಡಿಗೆ ಸೇರಿದೆ. ಕ್ಯೂ ಸಮವಲ್ಲ 0. ಇದು ಕಂಡೀಷನ್, ಇದನ್ನು ಬರ್ಕೊಳ್ಬೇಕು ನೀವು. ನೆಕ್ಸ್ಟು √3 ಮಾತ್ರ ಈಚೆ ಉಳಿಸ್ಕೋಬೇಕು ಮಕ್ಕಳೇ. ಸೊ √5 ಈಚೆ ಬರ್ಕೊಳ್ತೀರಾ, ಈಕ್ವಲ್ ಟು ಪಿ ಬೈ Q. ಈ 3 ತಗೊಂಡು ಆಚೆಗೆ ಹಾಕ್ತೀರ, ಆಗ ಅದು -3 ಆಗುತ್ತೆ. ಈಗ ಪಿ ಕ್ಯೂವನ್ನು ಲಾಸಹ ಕೆಳಗೆ ಬರೆದಾಗ ಪಿ ಮೈನಸ್ ಅಡ್ಡ ಗುಣಾಕಾರ ಮಾಡಿದಾಗ 3 ಕ್ಯೂ ಆಗುತ್ತೆ. ಆಗ ಪಿ ಮೈನಸ್ 3 ಕ್ಯೂ ಬೈ ಕ್ಯೂ ಆಯಿತು. ಈಗ ನಮಗೆ ಇದು ಪಿ ಬೈ ಕ್ಯೂ ರೂಪದಲ್ಲಿದೆ. ಪಿ ಮೈನಸ್ 3 ಕ್ಯೂ ಬೈ ಕ್ಯೂ ಅಂತ ಹೇಳೋದು ಪಿ ಬೈ ಕ್ಯೂ ರೂಪದಲ್ಲಿದೆ. ಆದ್ದರಿಂದ ಇದೊಂದು ಅಭಾಗಲಬ್ಧ ಸಂಖ್ಯೆ, ಸಾರಿ ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಅಂತ ಬರಿತೀರ. ಆದರೆ ಅರ್ಥ ಆಯ್ತಲ್ವ, ಇದು ಭಾಗಲಬ್ಧ ಪಿ ಬೈ ಕ್ಯೂ ರೂಪದಲ್ಲೇ ಇರೋದ್ರಿಂದ ಭಾಗಲಬ್ಧ ಸಂಖ್ಯೆ ಅಂತ ಬರಿತೀರ. ಆದರೆ ಏನಂತ ಬರಿಬೇಕು? √5 ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಬರಿಬೇಕು. ಅರ್ಥ ಆಯ್ತಲ್ವ? ಆದರೆ √5 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಲ್ಲ ಅಂತ ಬರಿತೀರ. ಆನಂತರ ನೋಡಿ, ನಾವೇನು ಊಹಿಸಿದ್ದು? 3 + √5 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಫಸ್ಟ್ ತಗೊಂಡಿದ್ದೀವಲ್ಲ, ನಮ್ಮ ಊಹೆ ಏನಾಗಿದೆ? ನಮ್ಮ ಊಹೆಗೆ ನಾವೇನು ಊಹಿಸಿದ್ವೋ ಅದಕ್ಕೆ ವಿರುದ್ಧವಾಗಿದೆ ಅಂತ ಬರಿತೀರ. ಸೇಮ್ ಇದೇ ಥರ ಮಕ್ಕಳೇ ಎಲ್ಲದಕ್ಕೂ ಬರೆಯೋದು. ಆದ್ದರಿಂದ 3 + √5 ಒಂದು ಅಭಾಗಲಬ್ಧ ಸಂಖ್ಯೆ. ಅರ್ಥ ಆಯ್ತಲ್ವಾ? ಸೇಮ್ ಇದೇ ಪ್ಯಾಟ್ರನ್, ಏನು ಮೈನಸ್ ಮಾಡೋದು ಪ್ಲಸ್ ಮಾಡೋದು, ನಂಬರ್ ಮಾತ್ರ ಚೇಂಜ್ ಇರುತ್ತೆ. ಯಾವಾಗಲೂ ಎಡಗಡೆಗೆ ರೂಟ್ ಇರುವಂಥದ್ದೇ ಬರಬೇಕು. √2, √3, √5 ಬರಲೇಬೇಕು. ಅರ್ಥ ಆಯ್ತಲ್ವಾ?
ಇದನ್ನು ನೀವು ಯಾವಾಗಲೂ ಯೋಚನೆ ಇಟ್ಕೋಬೇಕು. ರೂಟ್ ಇರೋದು ಎಡಗಡೆ ಇರಬೇಕು, ನಂಬರ್ಸನ್ನು ಬಲಗಡೆಗೆ ತಗೊಳ್ತೀವಿ ಅಂತ. ಈಗ ಈ ರೀತಿಯೂ ಕೇಳ್ತಾರೆ, 3 ಮೈನಸ್ ರೂಟ್ 5 ಅಂತ ಕೇಳ್ತಾರೆ, ಮೈನಸ್ ಬರುವಂಥ ಚಾನ್ಸ್ ಇದೆ. ಆಗ ಮೈನಸ್ ಬಂದಾಗ ಏನು ಬರೀತೀರಾ? Equal to P by Q ಅಂತ ಬರೀತೀರ. ಇಲ್ಲೊಂದು ಮಾಡ್ತೀನಿ ನೋಡಿ, ಪಿ ಬೈ ಕ್ಯೂ. ಈಗ ಮೈನಸನ್ನು ಪ್ಲಸ್ ಮಾಡ್ಕೊಳ್ಳಿ, ಇಲ್ಲದೆ ನೀವೆಲ್ಲ ತಪ್ಪು ತಪ್ಪು ಮಾಡಿರ್ತೀರ. 3 ಈ ಕಡೆಯೇ ಇರಲಿ, ಪಿ ಬೈ ಕ್ಯೂನ ಈಚೆ ತಂದಾಗ minus P by Q equal to root 5 ಆಚೆ ತಗೊಂಡಾಗ ಪ್ಲಸ್ ರೂಟ್ 5 ಆಯಿತು. ಈಗ ಎಲ್ಲವೂ ನಿಮಗೆ ಈಸಿ ಆಗುತ್ತೆ. ಈಗ ನೋಡಿ, 3 into Q 3 Q by P, 3 Q minus P by Q equal to root 5 ಆಗುತ್ತೆ. ಈಗ ಇದನ್ನು ಬರೀತೀರ ಪಿ ಕ್ಯೂ 3 Q minus P Q ಒಂದು ಭಾಗಲಬ್ಧ ಸಂಖ್ಯೆ, ಆದರೆ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ನಮ್ಮ ಊಹೆಗೆ ವಿರುದ್ಧವಾಗಿದೆ, ಸೇಮ್ ಅದೇ ಥರ ಬರಿಬೇಕು. ಈ ಮೈನಸ್ ಬಂದರೆ ಮೈನಸನ್ನು ಎಲ್ಲೆಲ್ಲೋ ಹಾಕಿ ಏನೇನೋ ಮಾಡಿ ಇದು ಮಾಡಿಬಿಡಿ, ಮೈನಸನ್ನು ಪ್ಲಸ್ ರೂಪಕ್ಕೆ ಮಾಡಿಕೊಂಡು ಈಸಿಯಾಗಿ ಲೆಕ್ಕ ಮಾಡ್ಕೊಂಡು ಹೋಗಿ ಮಕ್ಕಳೇ. ನೆಕ್ಸ್ಟ್ ಪ್ರಶ್ನೆ ಕೇಳಿದರೆ, ಸಂಯುಕ್ತ ಸಂಖ್ಯೆ ಎಂದರೇನು? 23 ಮತ್ತು 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಅರ್ಥ ಆಯ್ತಲ್ವಾ? ಈಗ ಸಂಯುಕ್ತ ಸಂಖ್ಯೆ ಎಲ್ಲಾದರೂ ಕೇಳಿದರೆ ಸಂಯುಕ್ತ ಸಂಖ್ಯೆ ಅಂತ ಹೇಳಿದ್ರೆ, ಸಂಯುಕ್ತ ಸಂಖ್ಯೆ ಅಂದರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗೆ ಏನಂತ ಹೇಳ್ತೀವಿ? ಸಂಯುಕ್ತ ಸಂಖ್ಯೆ. ಅಪವರ್ತನಗಳು ಅಂತ ಹೇಳಿದ್ರೆ ಯೋಚನೆ ಇದೆಯಾ ಹೇಗೆ ಮಾಡೋದು? ನೋಡಿ, ಎಕ್ಸಾಂಪಲ್ ಇಲ್ಲಿ 23 24 ಕೊಟ್ಟಿದ್ದಾರೆ. ಇಲ್ಲಿ 24 ಅಂತೇಳೋದು ಸಂಯುಕ್ತ ಸಂಖ್ಯೆ. 24ನ್ನು ಯಾವುದರಿಂದೆಲ್ಲ ಭಾಗಿಸ್ಬೋದು? 1ರಿಂದ, 2ರಿಂದ, 2 12 24, ಮತ್ತು 6 4 4 6 24. ಈಗ ನೋಡಿ ಎಷ್ಟು ಅಪವರ್ತನಗಳು ಸಿಕ್ತು, ಎಷ್ಟು ಅಲ್ವಾ? ಎರಡಕ್ಕಿಂತ ಜಾಸ್ತಿ ಸಿಕ್ಕಿಲ್ವಾ? ಅದಕ್ಕೆ 24ನ್ನು ಸಂಯುಕ್ತ ಸಂಖ್ಯೆ ಅಂತ ಹೇಳ್ತೀವಿ. ಈಗ ಉತ್ತರ 24. 23 ಯಾಕೆ ಅಲ್ಲ ಅಂತೇಳಿದ್ರೆ ಅದನ್ನು ಬೇರೆ 23 ಮತ್ತು 1ರಿಂದ ಮಾತ್ರ ಭಾಗಿಸ್ಲಿಕ್ಕಾಗೋದು. ಅರ್ಥ ಆಯ್ತಲ್ಲ? ಅದನ್ನು ಅವಿಭಾಜ್ಯ ಸಂಖ್ಯೆ, ಪ್ರೈಮ್ ನಂಬರ್ ಅಂತ ಹೇಳ್ತೀವಿ. ಅದನ್ನು ಎರಡೇ ಎರಡು ಸಂಖ್ಯೆಯಿಂದ ಭಾಗಿಸ್ಲಿಕ್ಕಾಗೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಅವಿಭಾಜ್ಯ ಸಂಖ್ಯೆಗೂ ಸಂಯುಕ್ತ ಸಂಖ್ಯೆಗೂ ಇರುವ ವ್ಯತ್ಯಾಸ ನಿಮಗೆ ಗೊತ್ತಾಗಿದೆ ಅಲ್ವಾ? ನೆಕ್ಸ್ಟ್ ಪ್ರಶ್ನೆ ಕೇಳಿದ್ದಾರೆ ಅದರಲ್ಲಿ, ಅಥವಾ ಅಂಕಗಣಿತದ ಮೂಲ ಪ್ರಮೇಯ, ಅದು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಇದನ್ನು ಏನಂತ ಹೇಳ್ತೀವಿ? ಅಂಕಗಣಿತದ ಮೂಲ ಪ್ರಮೇಯ. ಈಗಲೇ ಕಲ್ತಿದ್ದೀರಾ ನೀವು ಸಂಯುಕ್ತ ಸಂಖ್ಯೆ ಅಂತ ಹೇಳಿದ್ರೆ ಏನು ಅಂತ. ಈಗ ಇನ್ನೊಂದು ಪ್ರಶ್ನೆ, 7 ಮತ್ತು 3 ಮಾತ್ರ ಅವಿಭಾಜ್ಯ ಅಪವರ್ತನವಾಗಿ ಹೊಂದಿರುವ ಸಂಯುಕ್ತ ಸಂಖ್ಯೆ ಬರೀರಿ ಅಂತ ಹೇಳಿದಾಗ ಜಸ್ಟ್ 3 ಮತ್ತು 7 ಗುಣಿಸಿ, 3 7 ಎಷ್ಟು ಬಂತು? 21 ಮಾತ್ರ. 21 ಅವಿಭಾಜ್ಯ ಅಪವರ್ತನವಾಗಿ ಹೊಂದಿರುವ ಸಂಯುಕ್ತ ಸಂಖ್ಯೆ ಅಂತ ಫುಲ್ ಬರಿಬೇಕು, ಆಯಿತಾ? ಫುಲ್ ಸೆಂಟೆನ್ಸ್ ಬರಿಬೇಕು. ನೆಕ್ಸ್ಟ್ ಕ್ವಶನ್ ಬಂದು 5, 9, 13 ಈ ಸಮಾಂತರ ಶ್ರೇಣಿಯ 21ನೇ ಪದವನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಮಕ್ಕಳೇ, ಈ ಪ್ರಶ್ನೆ ಮಾಡುವಾಗ ನನ್ನ ಒಂದು ಸ್ಟೂಡೆಂಟ್ ಕೇಳಿದ್ಲು, ಮೇಡಮ್ ಇದು ಎಲ್ಲ ಒಂದೇ ಥರ ಕಾಣ್ತದೆ, ಇಲ್ಲಿ 21ನೇ ಪದ ಯಾವಾಗ ನಾವು SN ಸೂತ್ರನ ಉಪಯೋಗಿಸ್ಬೇಕು, ಯಾವಾಗ ನಾನು AN ಸೂತ್ರವನ್ನು ಉಪಯೋಗಿಸ್ಬೇಕು ಅಂತ. ಈ ಥರ ಡೌಟು ನಿಮಗೂ ಬಂದಿರ್ಬೋದು ಅಲ್ವಾ? ಈಗ ಹೇಳ್ತೀನಿ ಕೇಳಿ. ಇಲ್ಲಿ 21ನೇ ಪದವನ್ನು ಅಂತ ಕೇಳಿದಾಗ ನಾವು AN equal to A plus N minus 1 into D ಸೂತ್ರವನ್ನು ಹಾಕಬೇಕು.
21ನೇ ಪದದ ಮೊತ್ತ ಕಂಡುಹಿಡಿಯಿರಿ. ಪ್ರಶ್ನೆಯಲ್ಲಿ ಮೊತ್ತ ಅಂತ ಬಂತು ಅಂತಿದ್ರೆ SN equal to n by 2 2a plus n minus 1 into d ಸೂತ್ರವನ್ನು ಹಾಕಬೇಕು. ಇದಿಷ್ಟು ಗೊತ್ತಾಯ್ತಲ್ಲ ಮಕ್ಕಳೇ? ಈಗ ಇದರಲ್ಲಿ ನಾವು ಎ ಎನ್ನನ್ನು ಕಂಡುಹಿಡಿಯೋಣ. ಇಲ್ಲಿ ಎ ಅಂತ ಹೇಳಿದ್ರೆ ಮೊದಲ ಪದ, ಇದನ್ನು ಇರೇಸ್ ಮಾಡಿಬಿಡೋಣ. ಇದು ಮೊತ್ತ ಅಂತ ಹೇಳಿದರೆ ಇದು SN, ಪದಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಕ್ಲಿಯರ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಏನೇ ಡೌಟ್ ಇದ್ದರೂ ಈ ಥರ ಪ್ಲ್ಯಾಟ್ಫಾರ್ಮಲ್ಲಿ ನಮಗೆ ಪರಿಹರಿಸಲಿಕ್ಕಾದರೆ ನಾನು ನನ್ನ ಸ್ಟೂಡೆಂಟದ್ದು ಪ್ರಾಬ್ಲಮನ್ನೇ ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ನಿಮಗೂ ಇದ್ದಿದ್ದರೆ ಈ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಈಗ ಮೊತ್ತವನ್ನು ಇದನ್ನು ಅಳಿಸ್ಬಿಡೋಣ. ನಮಗೆ ಬೇಕಾಗಿರೋದು ಬರೀ ಎ ಎನ್ನನ್ನು ಕಂಡುಹಿಡಿಯೋದು. ಇದು ನಿಮಗೆ ಅರ್ಥ ಆಗಲಿಕ್ಕೆ ಹೇಳಿರುವಂಥ ಕ್ವಶನ್ಸು. ಈಗ ಇಷ್ಟೆಲ್ಲ ಆದಮೇಲೆ ನಮಗೆ ಇಲ್ಲಿ ಎ ಯಾವುದು, ಡಿ ಯಾವುದು ಅಂತೆಲ್ಲ ಗೊತ್ತಾಗಬೇಕಲ್ವ. ಎ ಮೊದಲ ಪದ, ಎ ಅಂತ ಹೇಳಿದ್ರೆ ಮೊದಲ ಪದ. ಮೊದಲ ಪದ ಎಷ್ಟು ಕೊಟ್ಟಿದ್ದಾರೆ? ಮೊದಲ ಪದ 5 ಕೊಟ್ಟಿದ್ದಾರೆ ಅಲ್ವಾ. 5ನ್ನು ಮೊದಲ ಪದ ಎ ಇದ್ದ ಜಾಗದಲ್ಲಿ ಏನು ಬರಿಬೇಕು ನಾವು? 5 ಅಂತ ಬರಿಬೇಕು. ಸಾಮಾನ್ಯ ವ್ಯತ್ಯಾಸ ಮಕ್ಕಳು ಇದು ಇಂಪಾರ್ಟೆಂಟ್ ಕೇಳ್ತಾರೆ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡೀರಿ ಅಂತ ಕೇಳ್ತಾರೆ ಒನ್ ವರ್ಡ್ ಆನ್ಸರಿಗೆ. ಆಗ ಎರಡನೇ ಪದ ಮೈನಸ್ ಮೊದಲನೇ ಪದ. ಎರಡನೇ ಪದ ಇಲ್ಲಿ 9, ಮೊದಲನೇ ಪದ 5. ಆಗ 9ರಿಂದ 5 ಕಳೆದ್ರೆ ನಮಗೆ ಬರ್ತದೆ 4. ಇದು ಸಾಮಾನ್ಯ ವ್ಯತ್ಯಾಸ. ಗಮನ ಇಟ್ಟು ಕೇಳಿ, ಸಾಮಾನ್ಯ ವ್ಯತ್ಯಾಸ ಅಂತೇಳಿದ್ರೆ ಎರಡನೇ ಪದ ಮೈನಸ್ ಮೊದಲನೇ ಪದ. ಒನ್ ವರ್ಡ್ ಆನ್ಸರ್ ಕೇಳೋ ಚಾನ್ಸಸ್ ಇದೆ. ನೆಕ್ಸ್ಟು ಎನ್ 21ನೇ ಪದ ಅಂತ ಕೊಟ್ಟಿರೋದ್ರಿಂದ ಎನ್ ಇದ್ದ ಜಾಗದಲ್ಲಿ ನಾನೇನು ಬರಿಬೇಕು? 21. ನೋಡಿ ಮಕ್ಕಳು, ಎಲ್ಲೆಲ್ಲಿ ಎನ್ ಬರ್ತದೋ ಅಲ್ಲೆಲ್ಲ ನಾವೇನು ಹಾಕಬೇಕು? 21ನ್ನು ಹಾಕಬೇಕು. ನೋಡಿ ಎ ಎನ್ ಇದೆ, ಆಗ ಎ 21 ಅಂತ ಬರಿಬೇಕು. ಸಮಚಿಹ್ನೆ, ಎ ಅಂತ ಹೇಳಿದ್ರೆ 5 ಪ್ಲಸ್, ಸೂತ್ರದಲ್ಲಿ ಪ್ಲಸ್ ಇದೆ, ಆಗ ಪ್ಲಸ್ ಬ್ರ್ಯಾಕೆಟ್ ಹಾಕಿ ಎನ್ ಅಂತ ಹೇಳಿದ್ರೆ ಪುನಃ 21 ಮೈನಸ್ ಸೂತ್ರದಲ್ಲಿರುವಂಥದ್ದು 1 ಇಂಟು ಡಿ ಅಂತ ಹೇಳಿದ್ರೆ ಕಂಡುಹಿಡಿದಿದ್ರೆ 4 ಗುಣಿಸಿ 5 ಪ್ಲಸ್ 21ರಿಂದ 1 ಹೋದರೆ ಎಷ್ಟು? 20 ಗುಣಿಸು 4. ಓಕೆ, ಈಗ 5 4 ಎರಡಲ್ಲಿ ಎಷ್ಟು ಬರ್ತದೆ? 8 ಬರ್ತದೆ. ಹೀಗೆ ಗುಣಿಸ್ಕೊಂಡ್ರು ಈಸಿಯಾಗಿ ಗುಣಿಸ್ಕೋಬೋದು ಮಕ್ಕಳೇ. ಯಾಕೆಂತೇಳಿದ್ರೆ 0 ಬಂದರೆ ನಮ್ಗೆ ಗುಣಿಸೋದು ತುಂಬ ಈಸಿ ಅಲ್ವಾ, ನಿಮ್ಗೆ ಗೊತ್ತಿದೆ. 5 ಪ್ಲಸ್ 80 ಅಂತ ಬರಿತೀರ. ಈಗ ಅದ್ರ ಜಾಸ್ತಿ ಏನಾದರೂ 0 ಬಂದಿದ್ರೆ ನೋಡಿ ಹೇಗೆ ಮಾಡೋದಂದರೆ 20 ಇಂಟು 4 ಅಂತ ಹೇಳಿದ್ರೆ 4 ಮತ್ತು 2 ಮಾತ್ರ ಗುಣಿಸಿದ್ರೆ ಸಾಕು, 8 ಬರ್ತದೆ. ಈ 0ಯನ್ನು ಬರೆದಿಟ್ಟರೆ ಆಯಿತು. ಓಕೆ, ಒಂದು ವೇಳೆ ಅದಕ್ಕಿಂತ ಜಾಸ್ತಿ 0 ಬಂದಿದ್ದರೆ ಅಲ್ಲಿ ಏನು ಇನ್ನೊಂದು 0 ಇತ್ತು ಅಂತ ಹೇಳಿದ್ರೆ ಆಗ 800 ಅಂತ ಹಾಕ್ತೀರ. ಈಗ ಇದನ್ನು ಕೂಡಿಸಿದಾಗ 85 ಬರ್ತದೆ. ಎ 21 ಈಕ್ವಲ್ ಟು 85. ನೆಕ್ಸ್ಟ್ ಪ್ರಶ್ನೆ ಕೇಳಿದರೆ ವರ್ಜಿಸುವ ವಿಧಾನದಿಂದ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ಅಂತ. ತುಂಬ ಇಂಪಾರ್ಟೆಂಟ್ ಕ್ವಶನ್ ಬರ್ತದೆ. X plus y equal to 4, 2x plus y equal to 6. ನೋಡಿ ಮಕ್ಕಳು, ಇಲ್ಲಿ 2 ಪ್ಲಸ್ ಬಂದಿದೆ, ನನಗೆ ಕಟ್ ಮಾಡೋಕ್ಕಾಗಲ್ಲ. ಆಗ ನಾನೇನು ಮಾಡಬೇಕು, ಕೆಳಗಿನ ಸಮೀಕರಣಕ್ಕೆ ಮೈನಸ್ ಮೈನಸ್ ಅಂತ ಹಾಕ್ಕೊಳ್ಬೇಕು. ಅರ್ಥ ಆಯ್ತಲ್ವಾ? 2 ಪ್ಲಸ್ ಮಾಡಿದ್ರೆ ನಮ್ಗೆ ಕಟ್ ಮಾಡೋಕ್ಕಾಗಲ್ಲ. ಆಗ ಮೈನಸನ್ನು ಆದೇಶಿಸಿ. ಆಗ ಕೆಳಗೆ 2x ಪಕ್ಕ ಏನು ಬರಿಬೇಕು? ಮೈನಸ್ ಅಂತ ಬರಿಬೇಕು. ವೈ ಪಕ್ಕನೂ ಏನು ಬರಿಬೇಕು? ಮೈನಸ್. 6ರ ಕೆಳಗೆ ಮೈನಸ್. ಈಗ ಮೊದಲಿದ್ದ ಚಿಹ್ನೆ ಎಲ್ಲ ಹೊರಟೋಯ್ತು. ಈಗ ನಾವು ಏನು ಹಾಕಿದ್ದೀವೋ ಆ ಚಿಹ್ನೆ. ಈಗ ಪ್ಲಸ್ ವೈ ಮೈನಸ್ ವೈ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆಗ ಅದು ಕ್ಯಾನ್ಸಲ್ ಆಯಿತು.
ಈಗ 2x ಎಕ್ಸನ್ನು ಮೈನಸ್ ಮಾಡಬೇಕು, ಆಗುತ್ತಾ? ಆಗುತ್ತೆ. ಯಾವ ಸಂಖ್ಯೆ ಬರುತ್ತೆ ನೋಡಿ, ಏನು ನಂಬರ್ ಇಲ್ಲ ಅಂತ ಹೇಳಿದ್ರೆ 1 ಅಂತ ಅರ್ಥ ಅಲ್ಲಿ ಎಕ್ಸ್ ಪಕ್ಕ. 2x 1x ಕಳೆದ್ರೆ 1x. ಚಿಹ್ನೆ ಯಾವುದು ಹಾಕಬೇಕು? ಮೈನಸ್ ಚಿಹ್ನೆ. ಯಾಕೆ ಹಾಕಬೇಕು? ಇದೆರಡರಲ್ಲಿ ದೊಡ್ಡದು ಯಾವುದು? 2 ಮತ್ತು 1ರಲ್ಲಿ 2, ಆದ್ದರಿಂದ ದೊಡ್ಡ ಸಂಖ್ಯೆಯ ಹಿಂದೆ ಚಿಹ್ನೆಯನ್ನು ಹಾಕಬೇಕು. ಇಲ್ಲೂ ಅಷ್ಟೇ ಮಕ್ಕಳೇ, 6ರಿಂದ 4 ಕಳೆದ್ರೆ ಎಷ್ಟು ಬರ್ತದೆ? 2 ಬರ್ತದೆ. ಎಂಥ 2? -2. ಯಾಕೆ ಮೈನಸ್? 6ರ ಹಿಂದೆ ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ, ಆದ್ದರಿಂದ -2. ಇಲ್ಲಿ ಮೈನಸ್ ಮೈನಸ್ ಎರಡು ಕಡೆ ಮೈನಸ್ ಇರೋದ್ರಿಂದ ಅದು ಕ್ಯಾನ್ಸಲ್ ಆಗಿ ಪ್ಲಸ್ ಆಗುತ್ತೆ. ಆಗ ಎಕ್ಸ್ ಬೆಲೆ ಎಷ್ಟಾಯಿತು? 2 ಆಯಿತು. ಈಗ ಎಕ್ಸ್ ಬೆಲೆಯನ್ನು ಮೇಲಿನ ಸಮೀಕರಣ 1 ತೊಗೊಳ್ಳೋಣ. X plus y equal to ಯಾವ ಸುಲಭ ಇದೆ ಅದನ್ನು ತೊಗೊಳ್ಳಿ, ಈಕ್ವಲ್ ಟು 4 ಅಂತ ಬರೀರಿ. ಎಕ್ಸ್ ಇದ್ದ ಜಾಗಕ್ಕೆ ಆ 2ನ್ನು ಕಂಡುಹಿಡಿದಿದ್ದೀರಲ್ವಾ, ಅದನ್ನು ಹಾಕಿ. ಆಗ 2 ಪ್ಲಸ್ ವೈ ಈಕ್ವಲ್ ಟು 4 ಆಗುತ್ತೆ. ವೈ ಈಕ್ವಲ್ ಟು 4, ಈ ಎರಡನ್ನು ಈಚೆ ತನ್ನಿ, ಆಗ ಏನಾಗುತ್ತೆ? -2 ಆಗುತ್ತೆ. 4ರಿಂದ 2 ಕಳೆದ್ರೆ ಎಷ್ಟು? 2 ಆಗುತ್ತೆ. ಆಗ ವೈಯ ಬೆಲೆ ಎಷ್ಟಾಯಿತು? 2 ಆಯಿತು. ನೀಟಾಗಿ ಬರೀರಿ ಮಕ್ಕಳೇ, ನೀಟಾಗಿ ಬರೆದ್ರೆ ತಿದ್ದೋರಿಗೂ ಈಸಿ ಆಗುತ್ತೆ ಕರೆಕ್ಷನ್, ನಿಮಗೂ ನೋಡಲಿಕ್ಕೂ ಟೀಚರ್ಸಿಗೆ ಈ ಖುಷಿ ಅನಿಸುತ್ತೆ, ಅಯ್ಯೋ ಎಷ್ಟು ಚೆನ್ನಾಗಿ ಬರೆದಿದ್ದಾನೆ ಮಗು ಅಂತ. ಓಕೆ, ನೆಕ್ಸ್ಟ್ ಕ್ವಶನ್ ಬಂದು x square plus b x plus 9 equal to 0. ಈ ವರ್ಗ ಸಮೀಕರಣವು ಎರಡು ಸಮವಾದ ವಾಸ್ತವ ಮೂಲವನ್ನು ಹೊಂದಿದ್ದರೆ ಈ ಸಮೀಕರಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ. ವಾಸ್ತವ ಮೂಲ, ಅದನ್ನು ಇಂಪಾರ್ಟೆಂಟ್. ಎರಡು ಸಮವಾದ ವಾಸ್ತವ ಮೂಲ ಎಲ್ಲಿ ಕೇಳಿದ್ದೀರಾ ಮಕ್ಕಳೇ? ವಾಸ್ತವ ಮೂಲ ಅಂತಿರೋದು ಯೋಚನೆ ಬಂತಾ? ವಾಸ್ತವ ಮೂಲ ಶೋಧಕನ ಬರಿಬೇಕು. ಅಲ್ಲಿ ಡೆಲ್ಟಾ ಈಕ್ವಲ್ ಟು ಶೋಧಕದ ಬೆಲೆ ಏನು ಬರಿತೀರಾ? Delta equal to b square minus 4ac ಅಂತ ಬರಿತೀರ ಅಲ್ವಾ? Delta equal to b square minus 4ac. ನೀವು ಕಲ್ತಿದ್ರೆ ಏನು ಕಲ್ತಿದ್ದೀರಾ? ಡೆಲ್ಟಾ ಬೆಲೆ 0 ಆದರೆ ಎಂಥದ್ದು? ಎರಡು ಸಮವಾದ ವಾಸ್ತವ ಮೂಲವನ್ನು ಹೊಂದಿದೆ. ಅಲ್ಲಿ ನಾವು ಸ್ವಭಾವವನ್ನು ವಿವೇಚಿಸಿ ಅಂತೇಳುವಾಗ ಕಲ್ತಿದ್ದೀವಲ್ವಾ? ಡೆಲ್ಟಾ ಬೆಲೆ 0ಗಿಂತ ಜಾಸ್ತಿ ಆದರೆ, ಅಂದರೆ 2, 3, 4 ನಂಬರ್ಗಳು ಬರ್ತಾ ಹೋದರೆ ಅದು ಎರಡು ಭಿನ್ನವಾದ ವಾಸ್ತವ ಮೂಲವನ್ನು ಹೊಂದಿದೆ. ಡೆಲ್ಟಾದ ಬೆಲೆ 0ಗಿಂತ ಕಡಿಮೆ ಆದರೆ, 0ಗಿಂತ ಕಡಿಮೆ ಆದರೆ ಅಂದರೆ -1, -2 ಅಂತೆಲ್ಲ ಬಂದರೆ ಅದು ವಾಸ್ತವ ಮೂಲವನ್ನು ಹೊಂದಿಲ್ಲ ಅಥವಾ ಅವಾಸ್ತವ ಮೂಲವನ್ನು ಹೊಂದಿದೆ ಅಂತ ಹೇಳ್ತೀವಿ, ಅಥವಾ ಊಹಾತ್ಮಕವಾಗಿದೆ ಅಂತ ಹೇಳ್ತೀವಿ. ಈಗ ನಾವು ಇದಕ್ಕೆ ಬೆಲೆ ಹಾಕೋಣ. ಎಕ್ಸ್ ಅಂತ ಹೇಳಿದ್ರೆ ಏನು ಬರಿಬೇಕು? ಸಾರಿ, ಬಿ ಅಂತ ಎ ಜಾಗದಲ್ಲಿ ಏನಿದೆ ಅಲ್ಲಿ? ಏನೂ ಇಲ್ಲ ಅಂತ ಹೇಳಿದ್ರೆ ಏನಂತ ಅರ್ಥ? ನಾವು 1 ಅಂತ ಬರಿಬೇಕು. ಇಲ್ಲಿ ನೋಡಿ ಸಮೀಕರಣದ ಎ ಬೆಲೆ 1, ಬಿಯ ಬೆಲೆ ಅಲ್ಲಿ ಕೊಟ್ಟಿದ್ದಾರೆ ಬಿ ಅಂತಲೇ ಬರಿಬೇಕು ಅಲ್ವಾ? ಸಿಯ ಬೆಲೆ ಎಷ್ಟು? 9. ಇದನ್ನು ನೀವು ಈ ಸಮೀಕರಣಕ್ಕೆ ಹಚ್ಚಬೇಕು. ಡೆಲ್ಟಾ ಈಕ್ವಲ್ ಟು 0 ನಿಮಗೆ ಗೊತ್ತಿದೆ, ಯಾಕೆಂದರೆ ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ ಎರಡು ಸಮವಾದ ವಾಸ್ತವ ಮೂಲವನ್ನು ಹೊಂದಿದೆ ಅಂತ. ಬಿ ಸ್ಕ್ವಯರ್ ಮೈನಸ್ 4 ಇಂಟು ಎ ಅಂದರೆ 1, ಸಿ ಅಂದರೆ 9.
ಈಗ ಬಿ ಸ್ಕ್ವಯರ್ ಇಲ್ಲಿ 0 ಬರ್ಕೊಳ್ಳಿ, ಮೈನಸ್ 4 9 36. ಈಗ B square is equal to 36, B equal to ವರ್ಗಮೂಲ 36. ಎಷ್ಟು ಬರ್ತದೆ? ಪ್ಲಸ್ ಆರ್ ಮೈನಸ್ ಆರ್ ಬರ್ತದೆ. ಬಿ ಎ ಬೆಲೆ ಎಷ್ಟಾಯ್ತು ಮಕ್ಕಳೇ? ಒಂದು ಪ್ಲಸ್ ತೊಗೋಬೇಕು, ಇನ್ನೊಂದು ಸಲ ಮೈನಸ್ ತೊಗೋಬೇಕು. ಇಲ್ಲಿ ಏನಕ್ಕೆ ಹಂಗೆ ತೊಗೊಂಡೆ ಅಂದರೆ ಸಮೀಕರಣ ಕಂಡುಹಿಡೀರಿ ಅಂತ ಕೇಳಿದಾರಲ್ವ. ಈಗ ಮೊದಲು ಅದಕ್ಕೆ ಪ್ಲಸ್ ಆರ್ ಮೈನಸ್ ನೋಡಿ, ಏನಾದ್ರು ಚೇಂಜ್ ಇದೆಯಾ? ಪ್ಲಸ್ 6 ಇಂಟು ಪ್ಲಸ್ 6 36, ಮೈನಸ್ 6 into minus 6, minus into minus plus ಬರುತ್ತೆ, 36 ಬಂದೇ ಬರ್ತದೆ. ಆಗ ನಾವೇನು ಮಾಡ್ತೀವಿ, ಸಮೀಕರಣ ಬರೆಯೋಣ. ಈಗ ಎಕ್ಸ್ ಸ್ಕ್ವಯರ್ ಕೊಟ್ಟಿರುವಂಥ ಸಮೀಕರಣ ಏನಿದೆ ಅಲ್ಲಿ, ಎಕ್ಸ್ ಸ್ಕ್ವಯರ್ ಪ್ಲಸ್ ಬಿ ಇದ್ದ ಜಾಗಕ್ಕೆ ಏನು ಬರಿಬೇಕು ನಾನು? ಫಸ್ಟಿಗೆ ಪ್ಲಸ್ 6x ಅಂತ ಬರೆಯೋಣ, ನೆಕ್ಸ್ಟ್ ಮೈನಸ್ 6x ಅಂತ, 6x plus 9 equal to 0. Next x square minus 6x plus 9 equal to 0. ಎರಡು ಸಮೀಕರಣವನ್ನು ಬರೆದಿರಿ. ನೆಕ್ಸ್ಟ್ ಪ್ರಶ್ನೆ ಕೇಳಿದರೆ 22ನೇದು, ಎ 1 -3, ಬಿ 8 5. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:1 ಅನುಪಾತದಲ್ಲಿ ವಿಭಾಗಿಸುವ ಬಿಂದುಗಳ ನಿರ್ದೇಶಾಂಕ. ನಿಮ್ಗೆ ಗೊತ್ತೇ, ಅನುಪಾತ ಅಂತ ಬಂದ ತಕ್ಷಣ ನೀವು ಸೂತ್ರವನ್ನು ಚೆನ್ನಾಗಿ ಕಲ್ತಿರ್ಬೇಕು ಮಕ್ಕಳೇ. ಸೂತ್ರ ಬರೆದ್ರೆ ಸ್ಟೆಪ್ಪಿಗೆ ಮಾರ್ಕ್ ಇದೆ, ಅರ್ಥ ಆಯ್ತಲ್ವಾ? ಇಲ್ಲಿ ಸೂತ್ರ ಬರಿಬೇಕಾದ್ರೆ m1x first mx mx ಅಂತ ಬರ್ಕೊಂಡು ಹೋಗಿ, my my ಅಂತ ಬರೆದು ಕೆಳಗೆ m1 plus m2 ಅಂತ ಬರೀರಿ. ಈಗ 1 2 1 2 1 1 2 1 2 2 1 1 2 ಅಂತ ನೋಡಿ, ಇದನ್ನು ಈ ರೀತಿಯೇ ಬರುತ್ತೆ. ಇದನ್ನು ಕಲ್ತ್ಕೊಂಡ್ಬಿಟ್ರೆ ನಿಮಗೆ ಈಸಿಯಾಗಿ ನೀವೇನು ಮಾಡಬೇಕು, ಮಾಡ್ಬೋದು, ಸೂತ್ರವನ್ನು ಬರಿಬೋದು. ಈಗ 3 ಇಂಟು x2 ಅಂತ ಹೇಳಿದ್ರೆ 8 ಪ್ಲಸ್ 1 ಇಂಟು m2 ಅಂದರೆ 1 ಇಂಟು x1 ಅಂತ ಹೇಳಿದ್ರೆ 1 ಪ್ಲಸ್ ಪ್ಲಸ್ ಅಲ್ಲ, ಕಾಮ ಹಾಕಿ 3 ಇಂಟು 5 ಪ್ಲಸ್ 1 ಇಂಟು ಮೈನಸ್ 3 ಬರ್ತದೆ ಮಕ್ಕಳೇ, ಅರ್ಥ ಆಯ್ತಲ್ವಾ? y1 ಬೆಲೆಯನ್ನು ಮೈನಸ್ 3, ಕೆಳಗೆ 3 ಪ್ಲಸ್ 1. ಈಗ ನಾವೇನು ಮಾಡಬೇಕಂತೇಳಿದ್ರೆ ಅಲ್ಲಿರೋದನ್ನು ಹಾಗೆ 3 ಪ್ಲಸ್ 1 ಅಂತ ಬರ್ದಿರಾ. ನೆಕ್ಸ್ಟ್ 3 ಎಂಟ್ಲಿ 24 ಆಗುತ್ತೆ, ಒಂದೊಂದ್ಲಿ ಒಂದಾಗುತ್ತೆ, 3 ಪ್ಲಸ್ 1 4 ಆಗುತ್ತೆ, ಮೂರೈದ್ಲಿ 15 minus 3 plus into minus minus 3 by 4. 24ಕ್ಕೆ ಒಂದನ್ನು ಸೇರಿಸಿದ್ರೆ ಎಷ್ಟು ಬರ್ತದೆ? 25 ಬರ್ತದೆ ಬೈ 4. ಇಲ್ಲಿ 15ರಿಂದ 3 ಹೋದರೆ 12, 12 ಬೈ 4, 4 ಒಂದ್ಲಿ 4 ಮೂರ್ಲಿ 12 ಬರ್ತದೆ. ಆಗ ಆನ್ಸರ್ ಬಂದು 25 ಬೈ 4 ಮತ್ತು 3 ಬರ್ತದೆ. ಇದು ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ ಕೇಳಿದ್ದಾರೆ, 22ನೇ ಕ್ವಶನ್ ಆಯಿತು. 23ನೇ ಪ್ರಶ್ನೆ ಕೇಳಿದ್ದಾರೆ, ಎಲ್ಲೋ ನೋಡ್ದಂಗಿದೆ ಅಂತ ನಿಮ್ಗೆ ಅನಿಸ್ಬೋದು, ನೋಡೋಣ ಎಷ್ಟು ಜನರಿಗೆ ಬರ್ತದೆ ಅಂತ. ಓ ಕೇಂದ್ರವಾಗುಳ್ಳ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ XY ಸ್ಪರ್ಶಕವನ್ನು ಎಳೆಯಲಾಗಿದೆ.
ಕ್ಯೂ ಎಕ್ಸ್ ವೈ ಮೇಲಿನ ಒಂದು ಬಿಂದುವಾಗಿದೆ. ಓ ಕ್ಯೂ ದೊಡ್ಡದು ಓ ಪಿ ಎಂದು ತೋರಿಸಿ ಅಂತ. ಎಲ್ಲಾದರೂ ಯೋಚನೆ ಬರ್ತಾ ಇದೆಯಾ ಮಕ್ಕಳೇ? ಇದನ್ನು ಈಗ ನಾವು ಓ ಕ್ಯೂ ಅನ್ನು ಸೇರಿಸಿದಾಗ ನಿಮಗೆ ಸ್ವಲ್ಪ ಅಂದಾಜಾಗಿರ್ಬೋದು ನಾವು ಕಲಿತ ಪ್ರಮೇಯ ಅಂತ. ಆಗ ಸಾಧನೆ ಏನು ಸಾಧಿಸಬೇಕು ಅಂತ ಕೇಳಿದರೆ ಓ ಕ್ಯೂ ದೊಡ್ಡದು ಓ ಪಿಗಿಂತ ಸಾಧನೀಯ ಬರೆದ್ರಿ. ಸಣ್ಣದಾಗಿ ರಚನೆ ಮಾಡ್ಕೊಳ್ಳೋಣ ಮಕ್ಕಳೇ. ರಚನೆ ಮಾಡ್ಕೊಳ್ಬೇಕಾದ್ರೆ ನಿಮಗೆ ಅಲ್ಲಿ ಓ ಕ್ಯೂ ಮಧ್ಯ ಒಂದು ಅಕ್ಷರ ಬಂದಿತ್ತು, ಯೋಚನೆ ಬರ್ತಾ ಇದೆಯಾ ಪ್ರಮೇಯ? ಆಗ ನಾವೇನು ಮಾಡಬೇಕು, ಫಸ್ಟು ಓ ಕ್ಯೂ ಅನ್ನು ಸೇರಿಸಿ, ಅಲ್ಲ ಓ ಕ್ಯೂ ಅಲ್ಲ, ಅಲ್ಲೊಂದು ಆರನ್ನು ಸಹ ಸೇರಿಸ್ಕೊಳ್ಳೋಣ ಮಕ್ಕಳೇ. ಓ ಆರ್ ಕ್ಯೂ ಅನ್ನು ಸೇರಿಸಿ ಅಂತ ಮಾಡ್ಕೊಳ್ಳಿ ಲೆಕ್ಕವನ್ನು. ಇದನ್ನು ಅಳಿಸಿ ಓ ಆರ್ ಕ್ಯೂ ಅನ್ನು ಸೇರಿಸಿ. ಈಗ ನಿಮಗೆ ಗೊತ್ತಾಯಿತು ಪ್ರಮೇಯ, ಇದೇ ಪ್ರಮೇಯನ ಮಾಡ್ತಾ ಇದ್ದೀವಿ ಅಂತ. ಆದರೆ ಅವ್ರು ಕೇಳಿರೋದು ಬೇರೆ, ನಮಗೆ ಲಂಬ ಸಾಧಿಸಿ ಅಂತ ಕೇಳಿಲ್ಲ. ಓ ಕ್ಯೂ ದೊಡ್ಡದು ಓ ಪಿಗಿಂತ ಅಂತ ಅಷ್ಟೇ ಮಾಡಿದ್ರೆ ಸಾಕು. ಈಗ ಸಾಧನೆಗೆ ಏನು ಬರೀತೀರಾ? O P equal to O Q, ನೀವು ಓ ಆರ್, ಯಾಕೆಂತೇಳಿದ್ರೆ ನಿಮ್ಗೆ ಗೊತ್ತಿದೆ ತ್ರಿಜ್ಯಗಳು ಅಂತ ಅಲ್ವಾ, ನೀವು ಮಾಡಿದ್ದೀರಾ ಒಂದೇ ವೃತ್ತದ ತ್ರಿಜ್ಯಗಳು ಅಂತ ಬರೀತೀರಾ. ಓ ಪಿ ಮತ್ತು ಓ ಆರ್ ಒಂದೇ ವೃತ್ತದ ತ್ರಿಜ್ಯಗಳು, ನೋಡಿದ ತಕ್ಷಣ ಗೊತ್ತಾಯ್ತಲ್ವಾ. ಈಗ ಓ ಕ್ಯೂ ಅಂತ ಹೇಳಿದ್ರೆ ಏನಂತ ಬರಿಬೇಕು? ಓ ಕ್ಯೂ ಅಂತ ಹೇಳಿದ್ರೆ ಎರಡನ್ನು ಕೂಡಿಸ್ಬೇಕು ನೋಡಿ, O R plus R Q ಅನ್ನು ಸೇರಿಸ್ಬೇಕು ನೋಡಿ. ಓ ಕ್ಯೂ ದೊಡ್ಡ ಲೈನು, ಆಗ ಓ ಆರ್ ಪ್ಲಸ್ ಆರ್ ಕ್ಯೂ ಅನ್ನು ಸೇರಿಸಿದ್ರೆ ಓ ಕ್ಯೂ ಆಗ್ತದೆ. ಅದನ್ನೇ ಬರಿತೀನಿ, ಓ ಆರ್ ಪ್ಲಸ್ ಆರ್ ಕ್ಯೂ ಅನ್ನು ಸೇರಿಸಿದ್ದು. ಈಗ ಓ ಕ್ಯೂ ಅಂತ ಹೇಳೋದು ಓ ಆರ್ಗಿಂತ ದೊಡ್ಡದು ತಾನೆ, ಓ ಆರ್ ಅಂತ ತ್ರಿಜ್ಯ ಅಂತ ತಗೊಂಡಿದ್ದೀವಿ. ಹಾಗಾದರೆ ಓ ಕ್ಯೂ ದೊಡ್ಡದು ಓ ಪಿ, ಯಾಕೆಂದರೆ ಓ ಕ್ಯೂ ಮತ್ತು ಓ ಆರ್ ಸಮ ಆಗಿದೆ. ಓಕೆ, ಅರ್ಧ ಬರೆದ್ರೆ ಸಾಕು ಪ್ರಮೇಯ ಅಲ್ವಾ. ನೆಕ್ಸ್ಟ್ 3.5 ತ್ರಿಜ್ಯವುಳ್ಳ 0.5 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧಗೋಳದ ಮೇಲೆ ಜೋಡಿಸಿ ಆಟಿಕೆಯನ್ನು ತಯಾರಿಸಲಾಗಿದೆ. ಆಟಿಕೆಯ ಒಟ್ಟು ಎತ್ತರ ಕೊಟ್ಟಿದ್ದಾರೆ 15.5 ಸೆಂಟಿಮೀಟರ್. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಆಟಿಕೆ ಅಂದರೆ ಒಂದು ಟಾಯ್, ಒಂದು ಆಟ ಆಡಲಿಕ್ಕಿರುವಂಥ ಒಂದು ಸಾಮಾನನ್ನು ಮಾಡಿದರೆ ಅದರದ್ದು ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ಈಗ ಅದರ ಚಿತ್ರ ನೀವು ಮಾಡ್ಕೋಬೇಕು, ನಿಮ್ಮ ಕಣ್ಮುಂದೆ ಆ ಚಿತ್ರ ಬರಬೇಕು. ಹೇಗೆ ಅರ್ಧಗೋಳದ, ಫಸ್ಟು ಅರ್ಧಗೋಳದ ಒಂದು ಆಟಿಕೆ ಅಂತ ಕೊಟ್ಟಿದ್ದಾರಲ್ಲ ಮಕ್ಕಳೇ, ಆಗ ಅರ್ಧಗೋಳವನ್ನು ಬಿಡಿಸ್ಕೊಳ್ಳೋಣ. ಅರ್ಧಗೋಳ ಹೇಗೆ ಬಿಡಿಸ್ತೀರಾ ಗೊತ್ತಿದೆಯಲ್ವ? ಅರ್ಧ ಬಾಲ್ನ ಹೊಡೆದಾಗ ಎಷ್ಟಿರುತ್ತೋ ಅದನ್ನು ಆಫ್ ಮಾಡಿದಾಗ ಬಾಲನ್ನು ನಮ್ಗೆ ಹೇಗೆ ಕಾಣುತ್ತೆ ಅದನ್ನು ಬರೀರಿ. ಅರ್ಧಗೋಳದ ಮೇಲೆ ಒಂದು ಏನನ್ನು ಬರಿಬೇಕು ನಾವು, ಶಂಕುವನ್ನು ಬರಿಬೇಕು. ಇದು ಅರ್ಧಗೋಳ, ಇದ್ರದ್ದು ಮೇಲೆ ಶಂಕುವನ್ನು ರಚಿಸಿದ್ದೀನಿ. ಇಲ್ಲಿಂದ ತ್ರಿಜ್ಯ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ ತ್ರಿಜ್ಯ? ಕೇಂದ್ರದಿಂದ ಇರುವಂಥದ್ದು 3.5 ಸೆಂಟಿಮೀಟರ್. ಇದರ ಟೋಟಲ್ ಎತ್ತರ ಎತ್ತರ ಬಂದು 15.5 ಸೆಂಟಿಮೀಟರ್. ಟೋಟಲ್ ಈ ಆಟಿಕೆಯ ಎತ್ತರ 15.5. ಆದರೆ ತ್ರಿಜ್ಯ ನಮ್ಗೆ ಕೊಟ್ಟಿದ್ದಾರೆ, ಇಲ್ಲಿಂದ ಕೆಳಗೆಗೂ ಸಹ 3.5 ಸೆಂಟಿಮೀಟ್ರೇ ಬರ್ತದಲ್ವ. ಆಗ ನಾವು ಬೇರೆ ಮೇಲಿರುವಂತಹ ಶಂಕುವಿನ ಎತ್ತರ ಕಂಡುಹಿಡಿಬೇಕಾದ್ರೆ ನಾವು 15.5ರಿಂದ ಈ 3.5ನ್ನು ಮೈನಸ್ ಮಾಡಿದಾಗ ನಮಗೆ 12 ಬರ್ತದೆ. ಆಗ ಬರೀ ಶಂಕುವಿನ ಎತ್ತರ ತಗೊಂಡ್ರೆ ನಮಗೆ 12 ಸೆಂಟಿಮೀಟ್ರ್ ಬರ್ತದೆ. ಯಾಕೆ ಬೇಕು ಅಂತೇಳಿದ್ರೆ ಮುಂದೆ ಲೆಕ್ಕ ಮಾಡಲಿಕ್ಕೆ ಇದೆಲ್ಲ ಬೇಕಲ್ಲ, ಅದಕ್ಕೆ ಈಗಲೇ ಕಂಡಿಟ್ಕೊಳ್ಳೋದು. ಗೊತ್ತಾಯ್ತಲ್ಲ ಮಕ್ಕಳೇ? ಈಗ ಅವರು ಹೇಳಿದ್ದಾರೆ ಆಟಿಕೆಯ ಪೂರ್ಣ ಮೇಲ್ಮೈ. ಏನು ಮಾಡಬೇಕೀಗ ನಾವು? ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಬರಿಬೇಕು, ಪ್ಲಸ್ ಮಾಡಬೇಕು. ಈಗ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು? ಪೈ, ಅದನ್ನು ಬರ್ಕೊಳ್ಬೇಕು ಮಕ್ಕಳೇ. ಇಲ್ಲಿ ತ್ರಿಜ್ಯ ಎಲ್ಲ ಕೊಟ್ಟಿದ್ದಾರಲ್ವ, ಶಂಕುವಿನ ಪೈ ಆರ್ ಎಲ್ ಅಂತ ಬರಿಬೇಕು. ಪ್ಲಸ್ ಅರ್ಧಗೋಳದೇನು? ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬಂದು 2 ಪೈ ಆರ್ ಸ್ಕ್ವಯರ್, ಇದನ್ನು ಬರೆದ್ರಿ. ಈಗ ಪೈ ಗೊತ್ತಿದೆ, ಆರ್ ಗೊತ್ತಿದೆ, ಆದರೆ ಎಲ್ ಗೊತ್ತಿಲ್ಲ. ಆಗ ಎಲ್ಲನ್ನು ಕಂಡುಹಿಡಿಬೇಕಾಗತ್ತೆ ಮಕ್ಕಳೇ. ಆಗ ನೀವು ಈ ರೀತಿ ಎಳ್ಕೊಂಡಾಗ ನಮ್ಗೆ ಗೊತ್ತಾಗುತ್ತೆ ಎಲ್ ಕಂಡುಹಿಡಲಿಕ್ಕೆ ಒಂದು ಸೂತ್ರ ಇದೆ, ಹೌದಲ್ವಾ? ಎಲ್ ಕಂಡುಹಿಡಲಿಕ್ಕೆ ಎಲ್ is equal to ಅಲ್ವಾ, ಇದು ನೋಡಿ ಈ ರೀತಿ ಇದೆ ತ್ರಿಭುಜದ, ಅದು ಪೈಥಾಗೊರಸ್ನ ಪ್ರಮೇಯನೇ ಬರ್ತದೆ ಮಕ್ಕಳೇ. ಇದು ಎತ್ತರವನ್ನು ಹೆಚ್ ಅಂತ ತಗೊಂಡಿದ್ದಾರೆ, 12 ಸೆಂಟಿಮೀಟ್ರು. ಇದು ತ್ರಿಜ್ಯ 3.5 ಬರುತ್ತೆ, 3.5 ಸೆಂಟಿಮೀಟ್ರ್ ಅಂತ. ಎಲ್ ಅಂತ ಹೇಳಿದ್ರೆ ಇದು ಈ ಓರೆ ಎತ್ತರವನ್ನು ಎಲ್ ಅಂತ ಪೈಥಾಗೊರಸ್ನ ಪ್ರಮೇಯ ಹಾಕೋದು ಯಾಕೆ ಅಂತಂದರೆ L is equal to root H square plus R square. ಇದು ನೀವು ಕಲ್ತಿದ್ದೀರಿ, ಇದ್ರ ಈ ಫಾರ್ಮುಲನ್ನು ಕೊಟ್ಟಿದ್ದಾರೆ ಅವರು. ಹೆಚ್ಚಿದ್ದಲ್ಲಿ 12 whole square, 12 square plus 3.5 whole square ಅಂತ ಬರಿತೀರ. ಈಗ 3.5, 12 12 144, 3.5 ಹೋಲ್ ಸ್ಕ್ವಯರನ್ನು ನಾವೇನು ಮಾಡೋಣ, 3.5 ಇಂಟು 3.5 ಮಾಡೋಣ. ಈಗ 5 ಐದ್ಲಿ ಮಕ್ಕಳೇ, ಈ ಕೂಡ್ಸೋದು, ಕಳಿಯೋದು, ಗುಣಿಸೋದು, ಬಾಗ್ಸೋದು ಪ್ರತಿಯೊಂದರ ಮಧ್ಯಕ್ಕೆ ಲೈನ್ ಹಾಕ್ಕೊಂಡು ಬಲಗಡೆ ನೀವು ಇದನ್ನೆಲ್ಲ ಮಾಡಬೇಕಪ್ಪ, ಎಲ್ಲವೂ ಇರಬೇಕು. ಯಾಕೆಂತ ಹೇಳಿದ್ರೆ ಲಾಸ್ಟಿಗೆ ನಾವು ಒಂದ್ಸಲ ಸರಿ ಮಾಡಿದ್ದೀವ, ತಪ್ಪು ಮಾಡಿದ್ದೀವ ಅಂತ ನೋಡಬೇಕಾದ್ರೆ ಕ್ರಾಸ್ ಚೆಕ್ ಮಾಡಬೇಕಾಗುತ್ತಲ್ವ. ಅದಕ್ಕೆ 5 ಐದ್ಲಿ 25, 2 5 ಮೂರಲಿ 15, 15 2 17, 3 ಐದ್ಲಿ 15, 1 3 ಮೂರಲಿ 9, 1 10. ಈಗ ಕೂಡಿಸಿ 5 12 1 2 1. ಇಲ್ಲಿ ಎಷ್ಟು ಅಂಕಿ ಆದಮೇಲೆ ಬಿಂದು, ಇಲ್ಲಿ ಒಂದು ಅಂಕಿ ಆದಮೇಲೆ ಬಿಂದು, ಇಲ್ಲಿ ಒಂದು ಅಂಕಿ, ಟೋಟಲ್ 2 ಅಂಕಿ ಆದಮೇಲೆ ಬಿಂದು. ಆಗ 12.25 ಬರ್ತದೆ. ಅಲ್ಲಿ ಬರೀರಿ 12.25. ಇದನ್ನು ಕೂಡಿಸುವಾಗ ಗಮನ ಇಟ್ಟು ಕೂಡಿಸ್ಬೇಕು. ಬಿಂದು ಇರೋದನ್ನ ಗೊತ್ತಿದೆಯಲ್ವ, 144 ಪ್ಲಸ್ ಒಂದರ ಕೆಳಗೆ ಒಂದು ಬರ್ಕೊಳ್ಳಿ, ಅದು ಬರೆಯೋದೇ ಇಂಪಾರ್ಟೆಂಟ್. ನೀವು ಸಿಲ್ಲಿ ಮಿಸ್ಟೇಕ್ ಮಾಡ್ತೀರಾ. 12.22 ನೋಡಿ, 144ನ್ನು ಹೇಗೆ ಬರ್ದಿದ್ದೀನಿ ಅಂತ. ಸೊ 25.426415 156.25 ಅದನ್ನು ಬರೀತೀರ. ವರ್ಗಮೂಲ 156.25. ಮಕ್ಕಳೇ, ನಾನಿಲ್ಲಿ ಅಳಿಸ್ತೀನಿ, ನನಗೆ ಜಾಗ ಇಲ್ಲ ಅಂತೇಳಿ, ಬಟ್ ನೀವು ಅಳ್ಸೋಕೆ ಹೋಗ್ಬಾರ್ದು. ನೀವು ಅದನ್ನೆಲ್ಲವನ್ನು ಬಲಗಡೆ ಲೈನ್ ಹಾಕಿ, ಮಧ್ಯಕ್ಕೆ ಲೈನ್ ಹಾಕಿ ನೀಟಾಗಿ ಬರ್ದಿರಬೇಕು ಮಕ್ಕಳೇ. ನಿಮ್ಮ ಹ್ಯಾಂಡ್ ರೈಟಿಂಗ್ ಇಂಪಾರ್ಟೆಂಟ್ ಅಲ್ಲ, but neatness is very important. ನೀಟಾಗಿ ಬರೆದ್ರೆ ನಿಮಗೆ ನೋಡಿದ್ರು ಎಲ್ಲಿ ತಪ್ಪಾಗಿದೆ ಅಂತ ಇನ್ನೊಂದು ಸಲ ಕ್ರಾಸ್ ಚೆಕ್ ಮಾಡಬೇಕಾದ್ರೆ ಅರ್ಥ ಆಗುತ್ತೆ, ಎಲ್ಲಿ ತಪ್ಪಾಗಿದೆ ಅಂತ ತಿದ್ಕೊಳ್ಳೋಕ್ಕಾಗುತ್ತೆ. ಅರ್ಥ ಆಯ್ತಲ್ವ? ಟೈಮ್ ಬೇಕಾದಷ್ಟಿರುತ್ತೆ. ನೀವು ಕಲಿತು ಚೆನ್ನಾಗಿ ಮಾಡಿದ್ದನ್ನು ಸರಿಯಾಗಿ ಇನ್ನೊಂದ್ಸಲ ವೆರಿಫೈ ಮಾಡಲಿಕ್ಕೆ ಟೈಮ್ ಇರುತ್ತೆ, ನೀವು ಮಾಡ್ಕೊಳ್ಬೇಕು. ಅರ್ಥ ಆಯ್ತಲ್ವಾ? ಅದಕ್ಕೋಸ್ಕರ ನೀಟಾಗಿ ಬರ್ಕೊಳ್ಳಿ. ನಾನಿಲ್ಲಿ ರಬ್ ಮಾಡ್ತಾ ಇದ್ದೀನಿ, ನೀವು ಅದನ್ನು ಕರೆಕ್ಟಾಗಿ ನೀಟಾಗಿ ಬರ್ಕೊಳ್ಳಿ. ಓಕೆ, ಈಗ ವರ್ಗಮೂಲವನ್ನು ಕಂಡುಹಿಡಿಯೋದು ಭಾಗಾಕಾರ ವಿಧಾನ. 8ನೇ ಕ್ಲಾಸಲ್ಲಿ ಕಲ್ತಿದ್ರೆ ಯೋಚನೆ ಇರಬೇಕು, ಇಲ್ಲದಿದ್ದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಎರಡೆರಡು ಅಂಕಿಯನ್ನು ಒಂದು ಗ್ರೂಪ್ ಮಾಡ್ಕೊಳ್ತೀವಿ. ಬಿಂದು ಆದಮೇಲೆ ಇರುವಂಥ ಎರಡು ಅಂಕಿನ ಆ ಕಡೆ, ಇಲ್ಲಿ ಒಂದು ಮಾತ್ರ ಉಳ್ಕೊಳ್ತು. ನಮಗೆ ವರ್ಗ ಸಂಖ್ಯೆನೇ ತೊಗೋಬೇಕು, ಒಂದೊಂದ್ಲಿ ಒಂದು ಆ ರೀತಿಯೇ ತೊಗೋಬೇಕು, ಎರಡೆರಡ್ಲಿ ನಾಲ್ಕು ಹಾಗೆ. ಇಲ್ಲಿ ಒಂದಿರೋದ್ರಿಂದ ಒಂದೊಂದ್ಲಿ ಒಂದು, ಒಂದರಿಂದ ಒಂದು ಕಳೆದ್ರೆ 0. ಏನು ಒಂದು ಬರೆದಿದ್ದೀರೋ ಅದನ್ನೇ ಕೆಳಗೆ ಬರೆದ್ಬಿಟ್ಟು 1 + 1 ಎಷ್ಟಾಗುತ್ತೆ? 2 ಆಗುತ್ತೆ. ಈಗ 2 56ನ್ನು ಜೊತೆಗೆ ಇಳಿಸ್ಕೊಳ್ಬೇಕು, 56. ಈಗ ಯಾವ ನಂಬರ್ ಇಲ್ಲಿ ಹಾಕ್ತಿರೋ ಮಕ್ಕಳೇ ಅದೇ ನಂಬರ್ನ ಮೇಲೇನೂ ಹಾಕಬೇಕು. ನೋಡಿ, ಈಗ ನಾನಿಲ್ಲಿ 2 ಹಾಕ್ತೀನಿ, ಇಲ್ಲೂ ಸಹ 2 ಹಾಕ್ತೀನಿ. ನೋಡಿ, 2 ಎರಡ್ಲಿ 4 ಬರ್ತದೆ, ಪುನಃ 2 ಎರಡ್ಲಿ 4. ಆಗ 56ರಿಂದ 4ನ್ನು ಕಳೆದ್ರೆ 6ರಿಂದ 4 ಕಳೆದ್ರೆ 2, 5ರಿಂದ 4 ಕಳೆದ್ರೆ 1. ಈ ಎರಡನ್ನು ಬರೆದಿದ್ದಿಲ್ಲ, ಅದನ್ನು ಕೆಳಗೆ ಪುನಃ ಬರ್ಕೊಳ್ಳಿ. ಹೇಗೆ ಮೇಲೆ ಮಾಡಿದ್ರು ಹಾಗೆ ಎರಡನ್ನು ಬರೆದು ಕೂಡಿಸ್ಬೇಕು. ಆಗ 22ಕ್ಕೆ 2 ಸೇರಿಸಿದ್ರೆ ಎಷ್ಟಾಗುತ್ತೆ? 24 ಆಗುತ್ತೆ ಅಲ್ವಾ? 2 2 4 24 ಆಯಿತು. ಈಗ ಪಾಯಿಂಟನ್ನು ತೆಗಿಬೇಕು, ಕೆಳಗಿಳಿಸ್ಬೇಕಾದ್ರೆ ಪಾಯಿಂಟನ್ನು ಅಲ್ಲಿಟ್ಟು 25ನ್ನು ಕೆಳಗಿಳಿಸ್ಕೊಳ್ಳಿ. ನೋಡಿ ಮಕ್ಕಳು, ಬಿಡಿ ಸ್ಥಾನದಲ್ಲಿ 5 ಇರೋದ್ರಿಂದ ನಾನು ಇಲ್ಲಿನೂ 5 ಹಾಕ್ತೀನಿ. ಇಲ್ಲಿ ಏನು ಹಾಕ್ತೀರೋ ಅದನ್ನೇ ಮೇಲೇನೂ ಹಾಕಬೇಕು. 5 ಐದ್ಲಿ 25, 2 5 4 20, 2 22, 2 ಪುನಃ 5 ಎರಡ್ಲಿ 10, 2 12. ಸರಿ ಬಂತಲ್ವಾ? 0. ಆಗ ಆನ್ಸರ್ 12.5. ವರ್ಗಮೂಲ ಎಷ್ಟಾಗುತ್ತೆ? 12. ಎಲ್ಲೆಷ್ಟು ಬಂತು? 12.5 5 ಬಂತು. ಈಗ ಈ ಬೆಲೆಯನ್ನು ನಾವೇನು ಮಾಡಬೇಕು? ಸೂತ್ರಕ್ಕೆ ಹಾಕಬೇಕು. ಇಲ್ಲಿ ಕಾಮನ್ ಆಗಿ ತೆಗಿಲಿಕ್ಕಾಗುತ್ತಾ ನೋಡಿ ಮಕ್ಕಳೇ, pi R L plus 2 pi R H. ಆಗ ನಾನು ಪೈ ಆರ್ ಪೈ ಆರ್ ಎರಡು ಕಡೆಯೂ ಇದೆ, ಪೈ ಆರನ್ನು ಹೊರಗೆ ತೆಗಿತೀನಿ, ಉಳಿಯೋದು ಇಲ್ಲಿ ಎಲ್ ಪ್ಲಸ್ 2 ಇಂಟು ಆರ್ ಉಳೀತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಪೈಯ ಬೆಲೆ ಯಾವಾಗಲೂ ಮರೀಲಿಕ್ಕೆ ಕೊಡೋದು. ಅದು ಏನಾದರೂ ಅವ್ರು ಕೊಟ್ಟಿದ್ರೆ ಬೆಲೆ ಬಂದು 22/7 ಇಂಟು ಆರ್ ಅಂತೇಳಿದ್ರೆ 3.5 ನಾವು ಕಂಡುಹಿಡಿದಿದ್ದೀವಿ, ಅದನ್ನು ಅಲ್ಲ ಕೊಟ್ಟಿದ್ದಾರೆ, 3.5 ಬರೀತೀರಾ.
ಇಂಟು ಎಲ್ ಅಂತ ಹೇಳಿದ್ರೆ ಕಂಡುಹಿಡಿದಿರೋದು ಎಷ್ಟು ಕಂಡುಹಿಡಿದಿರಾ? 12.5. ಅದನ್ನು ಇಲ್ಲಿ ಬರೀತೀರಾ 12.5 ಪ್ಲಸ್ 2 ಇಂಟು ಆರ್ ಅಂದರೆ 3.5. ನೋಡಿ, 2 ಇಂಟು 3.5 ಅಂದರೆ 7 ಬರ್ತದೆ. ಆಗ 3.5 ಒಂದ್ಲಿ ನೋಡಿ 7 ಬಂದಿದೆ. ಆಗ 3.5 ಒಂದ್ಲಿ ಎರಡ್ಲಿ 7 ಬರ್ತದೆ. ಎರಡು ಒಂದ್ಲಿ ಎರಡು ಹನ್ನೊಂದ್ಲಿ, ಅರ್ಥ ಆಯ್ತಲ್ವಾ? ಎರಡು ಒಂದ್ಲಿ ಎರಡು ಹನ್ನೊಂದ್ಲಿ 22. ಆಗ 11 ಹಾಗೆ ಬರ್ಕೊಂಡೆ 12.5. ಇಲ್ಲಿ 2 ಗುಣಿಸು 3.5 ಮಾಡಿದ್ದೀವಿ ಆಲ್ರೆಡಿ, 7 ಬರ್ತದೆ. ಈಗ ಇದೆರಡನ್ನು ಕೂಡಿಸಿದಾಗ 19.5 ಬರ್ತು. 11 ಇಂಟು 19.5 ಗುಣಿಸಿದಾಗ ನನಗೆ 214.5 ಉತ್ತರ. ವಿಸ್ತೀರ್ಣ ಕೇಳಿರೋದನ್ನ ಸೆಂಟಿಮೀಟರ್ ಸ್ಕ್ವೇರಲ್ಲಿ ಬರಿಬೇಕು. ಲಾಸ್ಟ್ ಕ್ವಶನ್, ಅದರಲ್ಲೇ ಇನ್ನೊಂದು ಕ್ವಶನ್ ಕೊಟ್ಟಿದ್ದಾರೆ. ಒಂದು ಗೋಳದ ಘನಫಲವು 539/3 ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಹಾಗಾದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೋಡಿ ಮಕ್ಕಳೇ, ಗೋಳದ ಕೊಟ್ಟಿರೋದು, ಗೋಳದ ಘನಫಲ ನಮಗೆ ಬೇರೆ ಆರಿದ್ರೆ ತುಂಬ ಈಸಿ ಇರುವಂಥ ಪ್ರಾಬ್ಲಮ್. ಒಂದು ಆರಿದ್ರೆ ಘನಫಲನೂ ಕಂಡುಹಿಡಿಬೋದು, ಮೇಲ್ಮೈ ವಿಸ್ತೀರ್ಣನೂ ಕಂಡುಹಿಡಿಬೋದು. ಅರ್ಥ ಆಯ್ತಲ್ವಾ? ಆಗ ಘನಫಲದ ಸೂತ್ರ 4/3 ಪೈ ಆರ್ ಕ್ಯೂಬ್ ಆಗುತ್ತೆ. ಅಲ್ಲಿ ಘನಫಲ ಎಷ್ಟು ಕೊಟ್ಟಿದ್ದಾರೆ? 539/3 ಈಕ್ವಲ್ ಟು 4/3 ಪೈಯ ಬೆಲೆ 22/7 ಇಂಟು ಆರ್ ಘಾತ 3. 3. ಈಗ 3 3 ಕ್ಯಾನ್ಸಲ್ ಮಾಡ್ತೀನಿ. ಯಾಕೆ ಅಂತಂದರೆ ಅಡ್ಡ ಗುಣಾಕಾರ ಮಾಡಿದಾಗ ಹಾಗೆ ಮಾಡಿದ್ರೂ ಕ್ಯಾನ್ಸಲ್ ಆಗುತ್ತೆ, ಈಗಲೂ ಕ್ಯಾನ್ಸಲ್ ಮಾಡ್ಬೋದು. 539 ಇಂಟು ಅಡ್ಡ ಗುಣಾಕಾರ ಮಾಡಿ 7. ಈಗ ಮೇಲೆ 4 ಇಂಟು 22ನ ಈ ಕಡೆ ಕೆಳಗೆ ಬರೀತೀರಿ, 4 into 22 equal to R square. R ಸ್ಕ್ವೇರನ್ನು ಅಲ್ಲೇ ಇಟ್ಕೊಳ್ತೀರ. ಅರ್ಥ ಆಯ್ತಲ್ವಾ? ಈಗ ನೋಡಿ ಇಲ್ಲಿ 539 ಇಂಟು 539/3 ಅಡ್ಡ ಗುಣಾಕಾರ ಮಾಡಿದ್ದು ಅಂತ ಹೇಳಿದ್ರೆ ಮೇಲೆಗೆ ಏನು ಬರ್ತಿತ್ತು ಮಕ್ಕಳೇ? ಇಂಟು 3 ಇಂಟು 7 ಅಂತ ಬರೀತಿದ್ಲ್ವ ನಾವು? ಕೆಳಗೆಗೆ 4 ಇಂಟು 22 ಅಂತ ಬರಿತಿರ್ಲಿಲ್ವಾ? 3ರಿಂದ ಅಡ್ಡ ಗುಣಾಕಾರ ಮಾಡಿ ಆಗ 3ಕ್ಕೆ 3 ಕ್ಯಾನ್ಸಲ್ ಆಗಿ ಉಳ್ಕೊಳ್ಳೋದು 539 ಇಂಟು 7, ಅದನ್ನೇ ಬರೆದಿದ್ದೀನಿ ಮಕ್ಕಳೇ ಇಲ್ಲಿ. ಅರ್ಥ ಆಯ್ತಲ್ವಾ? ಈಗ ಈಸಿ ಆಗಿದೆಯಲ್ವ? ಇದಕ್ಕೇನು ವ್ಯತ್ಯಾಸ ಇಲ್ಲ, ಎರಡು ಸೇಮ್ ಇದೆ. ಈಗ ಇದು 11ನೇ ಮಗ್ಗಿಲ್ ಹೋಗುತ್ತೆ. 11 ಎರಡ್ಲಿ 22, ಅರ್ಥ ಆಯ್ತಲ್ವಾ? 11 ಎರಡ್ಲಿ 22, 11 ನಾಲ್ಕಲಿ 44, ಉಳಿಯೋದು 9, 99 ಬರ್ತದೆ. 11 9 99, 11 9 99. ಈ 49ನ್ನು ಮಕ್ಕಳೇ ಇಲ್ಲಿ ಆರ್ ಕ್ಯೂಬ್ ಕೇಳಿರೋದ್ರಿಂದ ಅಲ್ವಾ, ಆಗ ಆರ್ ಕ್ಯೂಬ್ ಇದು ಸರಿ ಮಾಡ್ಕೊಳ್ಳಿ, ಆರ್ ಸ್ಕ್ವೇರ್ ಬರೆದು ಬಿಟ್ಟಿದ್ದೀನಿ. ಆರ್ ಕ್ಯೂಬ್ ಕೇಳಿರೋದ್ರಿಂದ ಈ 49ನ್ನು ನಾನು 7 ಗುಣಿಸು 7, ಈ 7 ಮೇಲಿರೋ 7ನ ಹಾಗೆ ಬರಿತೀನಿ 7 ಅಂತ. ಓಕೆ, ಬೈ 4 ಎರಡ್ಲಿ 8, 8ನ್ನು 2 ಗುಣಿಸು 2 ಗುಣಿಸು 2 ಅಂತ ಬರೀಲ್ಲ, ನಮ್ಗೆ ಈಸಿ ಆಗಲಿಕ್ಕೋಸ್ಕರ 2 ಗುಣಿಸು 2 ಗುಣಿಸು 2 ಈಕ್ವಲ್ ಟು ಆರ್ ಘಾತ 3. ಈಗ 2 3 ರೂಪದಲ್ಲಿರೋದು, ಇದು 7 ಘಾತ 3 2 ಘಾತ 3, ಆಗ 7/2 ಈಕ್ವಲ್ ಟು ಆರ್ ಅಂತ ಬರಿಬೋದಲ್ಲ ಮಕ್ಕಳೇ ಅಲ್ವಾ? ಆಗ ಆರರ ಬೆಲೆ ನೀವು 7.7/3 ಅಂತ ಬೇಕಾದ್ರೂ ತೊಗೋಬೋದು, 3.5 ಅಂತ ಬೇಕಾದರೂ ತೊಗೊಳ್ಬೋದು ಮಕ್ಕಳೇ, ನಿಮ್ಗೆ ಇಷ್ಟ. ಓಕೆ, ಈಗ ಹೀಗೆ ತಗೊಂಡ್ರೆ ಸ್ವಲ್ಪ ಈಸಿ ಮಾಡಲಿಕ್ಕೆ ಈಸಿ. ಯಾಕೆ 7.
ಮೇಲ್ಮೈ ಸೂತ್ರನೇ ಇರುತ್ತಲ್ವಾ? ಪೂರ್ಣ ಮೇಲ್ಮೈ ಸೂತ್ರ ಅಂತ ಹೇಳಿದಾಗ 4 ಪೈ ಆರ್ ಸ್ಕ್ವೇರ್ ಬರುತ್ತೆ. 4 ಅಂತ ಹೇಳಿದ್ರೆ 4 ಇಂಟು 22/7, ಆರ್ ಬೆಲೆ ಸಿಕ್ಕಿದೆ 7/2 ಹೋಲ್ ಸ್ಕ್ವೇರ್ ಅಂತ ಬಂದಿದೆ.